ಸ್ನೇಹಿತರೆ, ಇವತ್ತು ನಾನು ರಾಯಚೂರು ಸಿಟಿಯಲ್ಲಿದ್ದೀನಿ. ನೀವು ಬ್ರೂಸ್ಲಿ ನೋಡಿರ್ತೀರ, ಇಂಗ್ಲೀಷ್ ಫಿಲಮ್ಗಳಲ್ಲಿ ನೋಡಿರ್ತೀರ. ರಾಯಚೂರು ಬ್ರೂಸ್ಲಿ ಅಂತಲೇ ಒಬ್ಬರು ಹೆಸರುವಾಸಿಯಾಗಿದ್ದಾರೆ. ನೋಡ್ತಿರ್ಬೋದು, ಇದು ಅವ್ರ ಮನೆ. ಇದು ಅವ್ರ ಮನೆ. ಇದು ಪ್ರಾಕ್ಟೀಸ್ ಮಾಡೋ ಜಾಗ. ಇಲ್ಲಿ ಹೋಗ್ತದೆ ನೋಡಿ, ಇವರೇ ರಾಯಚೂರು ಬ್ರೂಸ್ಲಿ ಅಂತ ನೋಡಿ. ಇದೆಲ್ಲ ಪ್ರಾಕ್ಟೀಸ್ ಮಾಡೋ ಜಾಗ ನೋಡಿ. ತುಂಬ ಹಳೆವಾಗಿದ್ದಾವೆ ಇದೆಲ್ಲ. ಇದು ಅವ್ರ ಕಾಂಪೌಂಡು. ಇವ್ರದ್ದು ಸಿನಿಮಾ ಕೂಡ ಇದ್ದಾವೆ. ರಾಯಚೂರು ಬ್ರೂಸ್ಲಿ ಅಂತ ಹೊಡೀರಿ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ. ಸಿನಿಮಾ ಕೂಡ ಇದ್ದಾವೆ. ಮತ್ತು ನೋಡಿ, ಇದು ಮರದಲ್ಲೇ ಮಾಡಿಸ್ಬಿಟ್ಟಿದ್ದಾರೆ ಅವರು, ದೊಡ್ಡ ಕಂಬದಲ್ಲಿ. ನೋಡಿ, ಪ್ರಾಕ್ಟೀಸ್ ಮಾಡೋಕ್ಕಿದೆಲ್ಲ ತುಂಬ ದಪ್ಪ ಮರದಲ್ಲೇ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಓಕೆ, ಸೂಪರ್ ಇದೆ. ಪೇಂಟ್ ನೋಡಿ ಅವ್ರು ಹೆಂಗೆ ಮಾಡಿಸಿದ್ದಾರೆ, ಸಖತ್ತಾಗಿದೆ ಪೇಂಟ್ ಮಾತ್ರ. ಮನೆ.
కొడుకులు ఆడతారు ఆడ ఏమో.